ಇದೀಗ ಬರ್ತಿರೋಂಥ ಅತಿ ದೊಡ್ಡ ಸುದ್ದಿ ಅಂದರೆ ಹೇಳ್ಬೋದು, ಕಿರುತೆರೆಯ ನಟಿ, ಕನ್ನಡದ ಖ್ಯಾತ ಕಿರುತೆರೆಯ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥ ಸುದ್ದಿ ಬರ್ತಾ ಇದೆ. ಹಾಗಾದರೆ ಎಲ್ಲಿ ಏನು ನಡೀತಿರೋದು, ಯಾರೇ ನಟಿ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಚಾನ್ಸ್ ಬಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಇವರು ರಂಜುಷಾ ಮೆನನ್ ಅವರು. ರಂಜುಷಾ ಮೆನನ್ ಅವರನ್ನು ನೀವು ತಮಿಳಿನ ಸನ್ ಟಿವಿಲಿ ಬರ್ತಂಥ ಬಹುತೇಕ ಸೀರಿಯಲ್ಗಳನ್ನು ನೋಡಿರ್ತೀರ. ಆದರೆ ತೆಲುಗುನಲ್ಲಿ ಬಂದಂಥ ಆನಂದ ರಾಗಂ ಸೀರಿಯಲ್ನಲ್ಲಿ ಇವರು ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದರು. ಸುಮಾರು 35 ವರ್ಷ ವಯಸ್ಸಾಗಿದೆ. ಈಗ ಅವರು ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಈಗ ಮನೇಲಿ ಪತ್ತೆಯಾಗಿದ್ದಾರೆ ರಂಜುಷಾ ಮೆನನ್ ಅವರು. ಇನ್ನು ಆನಂದ ರಾಗ ಕನ್ನಡದ ಸ್ಟಾರ್ ಸುವರ್ಣದಲ್ಲೂ ಕೂಡ ಡಬ್ಬಾಗಿ ಸುಮಾರು 500ಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಗಿತ್ತು. ಇನ್ನೂರು ಕನ್ನಡ ಮಾತ್ರವಲ್ಲದೆ ತೆಲುಗು ಮತ್ತು ತಮಿಳಿನಲ್ಲಿ ಹೆಚ್ಚು ಸಕ್ರಿಯವಾಗಿ ಸೀರಿಯಲ್ನಲ್ಲಿ ಕೆಲಸವನ್ನು ಮಾಡ್ತಿದ್ರು. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರು. ಆದರೆ ಇವರ ಸಾವಿಗೆ ಕಾರಣ ಏನೊಂದು ನಿಖರವಾಗಿ ಇನ್ನೂ ತಿಳಿದು ಬಂದಿಲ್ಲ. ಆದರೆ ಈಗ ಮೇಲ್ನೋಟಕ್ಕೆ ಇತ್ತೀಚೆಗೆ ಒಬ್ಬ ಬಾಯ್ ಫ್ರೆಂಡ್ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ಇವರು ಇದ್ದರು ಅಂತ ಹೇಳಲಾಗುತ್ತೆ. ಸದ್ಯ ಇವರು ಕೊನೆ ಸೆಳೆದ ನಂತರ ಆತನು ಕೂಡ ಕಾಣ್ತಿರೋದು ನೋಡಿ ಸಾಕಷ್ಟು ಈ ಸಾವಿನ ಅನುಮಾನಗಳು ಕಾಡ್ತಾ ಇದೆ. ಅದರಿಂದ ಪೊಲೀಸರು ಹೆಚ್ಚಿನ ತನಿಖೆಯನ್ನು ಈಗ ಚೆನ್ನೈ ಪೊಲೀಸರು ಕೈಗೊಂಡಿದ್ದಾರೆ. ರಂಜುಷಾ ಮೆನನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲು ನಾವು ಕೂಡ.